ನಮ್ಮನ್ನು ವಲಸೆ ಮತ್ತೆ ಹೊಳ್ಳಿ ತಳ್ಳಕ್ ಕಾರಣ ಇವ್ರ. ಏನ್ ವಿಬಿ ರಾಮ್ಜಿ ತಂದಾರಲ್ಲ, ಅದು ಭಾನುವಾರ ದಿನ ಸೈನ್ ಮಾಡ್ಯಾರ, ಗೊತ್ತೇನ್ರಿ? ಅವತ್ತ ಇಡೀ ನಮ್ಮ ಸರ್ಕಾರದಾಗ ಎಲ್ಲರೂ ರಜಾ ಇರ್ತಾರಂತ ಹೇಳ್ತಾರ. ಭಾನುವಾರ ದಿನ ಸೈನ್ ಮಾಡ್ಯಾರ್ರಿ ಆ ತಾಯಿ ಯವ್ವ. ನಮ್ಮ ಹಕ್ಕನ್ನ ಕಸ್ಕೊಳಕತ್ತಾರ. ಕಲ್ಲಂಗಡಿ ಹಣ್ಣು ಹೆಸ್ತಾರ್ರಿ ರೋಡ್ ಮೇಲಿಟ್ಟು. ಹಂಗ ನಿಮ್ಮ ಕೂಲಿ ಕಾರ್ಮಿಕರ ಮಹಿಳೆಯರ ಹೊಟ್ಟಿಯನ್ನ ಕೊಯ್ದಾರ್ರಿ, ಅದ್ರ ಒಳಗಿನ ಕಂಡವನ್ನ ತಿನ್ನ ಹತ್ತಾರ ಇವ್ರ. ಹಾವೇರಿ ಜಿಲ್ಲಾದಿಂತ್ರ ಬಂದೀವಿ, ಕೂಲಿ ಕಾರ್ಮಿಕರ ಸಂಘಟನೆದವರು. MGNRG ಉದ್ಯೋಗ ಖಾತ್ರಿ, ನಮಗೆ ಖಾತ್ರಿ ಬೇಕಾ ಬೇಡ್ರಿ? ಉದ್ಯೋಗ ಖಾತ್ರಿ ಕೆಲಸ ಬೇಕಾ ಬೇಡ್ರಿ ನಮಗೆ? ಅಲ್ರಿ, ನಾವು ಹೋರಾಟ ಮಾಡಕ್ ಬಂದೀವಿಲ್ರಿ, ಸಿಗೋತನ ಇದನ್ನ ಕದಲಾಂಗಿಲ್ಲ ನಾವು ಬಿಟ್ಟು, ಹೌದಲ್ರಿ? ಹಾ, ಏನ್ ತೊಗೊಳಕ್ ಬಂದೀವ್ರಿ ನಾವು? ನಮ್ಮ ಕಾನೂನನ್ನ, ನಮ್ಮ ಹಕ್ಕನ್ನ ನಾವು ಪಡಿಲಿಕ್ಕೆ ಬಂದೇವ್ರಿ ಇಲ್ಲಿ, ಹೌದಲ್ರಿ? ಹೆಣ್ಮಕ್ಳಿಗೆ ಒಂದು ಶಕ್ತಿ ಅಂದ್ರ ನರೇಗಾನ. ನಮ್ಮ ಮಕ್ಕಳನ್ನ ಬೆಳ್ಸಾಕ ನಮಗೆ ಮೊದಲು ಬೇಕಾಗಿರೋದು ಉದ್ಯೋಗ ಖಾತ್ರಿ ಕೆಲಸ ರೀ, ಹೌದಲ್ರಿ? ಈಗ ನಾ ಏನು ಹೇಳತ್ತೀನಿ ನೋಡ್ರಿ ನಿಮ್ಗೆ, ಉದ್ಯೋಗ ಖಾತ್ರಿ ಕೆಲಸ ಕಾನೂನು ತೆಗಿಬೇಕು ಅನ್ಕೊಂತಾರ್ರಿ. ಇದ್ರಿಗಿಂತ ಪೂರ್ವವಾಗಿ ನಾವು ಬೆಂಗಳೂರಿಗೆ ಬಂದಿದ್ರಿ ಕೆಲ್ಸಕ್ಕೆ ಅಂತೇಳಂದ, ನನ್ನ ಕೂಡ 4 ಮಂದಿ ಬಂದಿದ್ರಿ. ನಮ್ಮ ಮಕ್ಳು ಕರ್ಕೊಂಬಂದಿದ್ವಿ. ಏನಾತ್ ಗೊತ್ತೇನ್ರಿ? ನಮ್ಮ ಮಕ್ಳು ಶಾಲಿಗೆ ಹೋಗ್ಲಿಲ್ರಿ, ನಮ್ಮ ಜೊತೆ ಗೌಂಡಿ ಕೆಲಸ ಮಾಡಕ್ ಬರಾತಿದ್ರಿ. ಈಗ ನಮ್ಮ ಊರೊಳಗೆ ನಾವು ಕೆಲಸ ಮಾಡಾಕತ್ತೀವ್ರಿ, MGNRG NREGA ಕೆಲಸನ, ನಮ್ಮ ಹಕ್ಕನ ನಾವು ತಗೊಳಕತ್ತೀವಿ ಅಂದ್ರೆ ನಮಗೆ ಉದ್ಯೋಗ ಖಾತ್ರಿ ಕೆಲಸ ಕೈ ಹಿಡ್ದತಿ, ನಮ್ಮ ಕೆಲಸನ ನಾವು ಪಡಿತಾ ಇದ್ದೀವಿ. ಇವತ್ತಿನ ದಿನ ನಮ್ಮ ಕೆಲಸ ನಾವು ಪಡಿಬೇಕು ಅಂದ್ರೆ ನಮ್ಮ ಹಕ್ಕನ್ನ ನಾವು ಬಿಡಬಾರ್ದು. ಈ ಹಕ್ಕನ್ನ ಎಂದಿಗೂ ಹೋರಾಟ ಮಾಡ್ತಾ ಇರ್ತೇವೆ. ನಮ್ಮ ಹಕ್ಕು ನಮಗೆ ಸಿಗೋವರೆಗೂ ನಾವು ಯಾವ ಕಾರಣಕ್ಕೂ ಬಿಡಲ್ಲ. ಅಂದ್ರೆ ನಮ್ಮ ಈ ಉದ್ಯೋಗ ಖಾತ್ರಿ ಕೆಲಸ ನಮ್ಮ ಹಕ್ಕು ಅನ್ನೋದನ್ನ ನಾವು ತೋರಿಸ್ಬೇಕು ಅಂತೇಳಂದ್ರೆ ಈ ಇದ್ರೊಳಗೆ ಇರಲೇಬೇಕು. ಇದನ್ನ ಶಕ್ತಿಯನ್ನ ನಾವು ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಬೆಂಗಳೂರಿಗೆ ಬಂದು ತಲುಪ್ತೇವಿ. ಇಲ್ಲಿ ಆಗ್ಲಿಲ್ಲ ಅಂದ್ರೆ ಏನ್ರಿ, 1500 ರೂಪಾಯಿ ಇಲ್ಲ 1600 ರೂಪಾಯಿ ಕೊಟ್ರೆ ಡೆಲ್ಲಿ ಒಳಗಿರ್ತೇವೆ, ಗೊತ್ತೇನ್ರಿ? 1600 ರೂಪಾಯಿ ಕೊಟ್ರೆ ಡೆಲ್ಲಿ ಒಳಗಿರ್ತೀವಿ. ಇದನ್ನ ಯಾಕೆ ಹೇಳತ್ತೀನಿ ಅಂದ್ರೆ, 3 ಕಲ್ಲೆಲ್ಲ 4 ಕಲ್ಲು ತಗೊಂಡು ಹೋದ್ರ ನೋಡ್ರಿ, ಎಲ್ಲ ಅಳಗ್ಯಾಡತ್ತ, ಇಡೀ ಇದನ್ನ ಅಳಗ್ಯಾಡತ್ತಾರಿ. ಯಾಕಂದ್ರ ನಮ್ಮ ಹಕ್ಕನ್ನ ಕಸ್ಕೊಳಕತ್ತಾರ. ಕಲ್ಲಂಗಡಿ ಹಣ್ಣು ಹೆಸ್ತಾರ್ರಿ ರೋಡ್ ಮೇಲಿಟ್ಟು. ಹಂಗ ನಿಮ್ಮ ಕೂಲಿ ಕಾರ್ಮಿಕರ ಮಹಿಳೆಯರ ಹೊಟ್ಟಿಯನ್ನ ಕೊಯ್ದಾರ್ರಿ, ಅದ್ರ ಒಳಗಿನ ಕಂಡವನ್ನ ತಿನ್ನ ಹತ್ತಾರ ಇವ್ರು. ಏನು ಮಾಡಕ್ಕಾಗತ್ತಿಲ್ಲ ಇವ್ರ ಕಡಿಲೆ. ಯಾಕಂದ್ರ ಇವ್ರು ಹೇಳೋದ ಒಂದು, ಇನ್ನು ಮಾಡೋದ ಇನ್ನೊಂದು ಆಗೈತ್ರಿ. ಯಾಕಂದ್ರ ವಿಬಿ ರಾಮ್ಜಿ ಅಂತ ಅದು ನಮಗೆ ಓದಾಕು ಬರಂಗಿಲ್ಲ, ಬರ್ಯಾಕು ಬರಂಗಿಲ್ಲ, ನಾವು ಹೆಬ್ಬಟ್ಟು ಅದ ಇವನ್ ತೋಟಗ, ಹೌದಾ? ಈಗ ಇಲ್ಲೇನ್ ಮಾಡತ್ತಾರ, ವಿಬಿ ರಾಮ್ಜಿ ಏನನ್ನ ತಗೊಂಬಂದಾರ್ರಿ. ನಮಗ ಬೇಕಾಗಿರೋದ ಗಾಂಧಿ, ನಮಗ್ ಸ್ವಾತಂತ್ರ್ಯ ತಂದು ಕೊಟ್ಟವನ ಗಾಂಧಿ. ಈ ಗಾಂಧಿ ಇದ್ರನ ಏನಾದ್ರು ಮಾಡ್ತೀವ್ರಿ? ಗಾಂಧಿ ಮುಂದೆ ನಿಂತ್ಕೊಂಡ್ ಪಟ ಅಲ್ಲಾಡ್ಸ್ಕೊಂಡ್ ಹೋಗ್ತಾರ್ರಿ. ಏ ಬ್ಯಾಡ ಇದು ಅಂತ ಹೇಳ್ಯಾರ್ರಿ. ಅವ್ರೇನಾರ ನಮ್ ಕೈ ಸಿಕ್ಕ್ರೆ ಇಷ್ಟು ಮಂದಿ ಹೆಣ್ಮಕ್ಳು ಏನ್ ಮಾಡ್ತೀರಿ ಹೇಳ್ರಿ?
ಹಾ, ಇದಕ್ ಮುಂದಾಗ್ರಿ ನೀವು. ಹಂಗಾರ ನೋಡ್ರಿ, ತಕ್ಷಣನ ಇಳಿತೈತಿ ವಿಬಿ ರಾಮ್ಜಿ ಅಂತ. ಎಲ್ಲೈತ್ರಿ ಇವ್ರದ್ದು ರಾಮ್ಜಿ? ಹಣಿ ಮೇಲೆ ಹಾಕೊಂಡ್ರಿ ಇವ್ರು ರಾಮ್ಜಿ ತಗೊಂಬಂದ. ಇವ್ರದ್ದು ರಾಮ್ಜಿ ನಡೆಯಂಗಿಲ್ಲ. ಏನೇ ಇದ್ರು ನಮ್ ನರೇಗನ ಬೇಕ, ನಮ್ಮ ಮನ್ರೇಗನ ಬೇಕ, ನಮ್ಗೆ ಉದ್ಯೋಗ ಖಾತ್ರಿ ಕೆಲ್ಸನ ಬೇಕ. ಯಾಕಂದ್ರ ಇಲ್ಲಿ ಸಿಟಿ ಒಳಗೆ ಯಾರ ಸತ್ರು ಅಂದ್ರ ತಗೊಂಡೋಗಾಕ ಈ ರಾಮ್ಜಿ ಅವ್ರು ಬರಂಗಿಲ್ಲ. ನಮ್ಮ ಹಳ್ಳಿಂತ್ರ ಮತ್ತು ನಮ್ಮ ಜನನ ಬರ್ಬೇಕು. ನಾವು ವಲಸೆ ಹೋಗೇವಿ ಅಂತೇಳಂದ್ರ ಇವರೇ ಕಾರಣ ಅಂತ ಹೇಳ್ತೇನೆ ನಾನು. ಯಾಕಂದ್ರೆ ನಮ್ಮನ್ನ ವಲಸೆ ಮತ್ತೆ ಹೊಳ್ಳಿ ತಳ್ಳಕ್ ಕಾರಣ ಇವರ. ಏನ್ ವಿಬಿ ರಾಮ್ಜಿ ತಂದಾರಲ್ಲ, ಅದು ಭಾನುವಾರ ದಿನ ಸೈನ್ ಮಾಡ್ಯಾರ, ಗೊತ್ತೇನ್ರಿ? ಅವತ್ತ ಇಡೀ ನಮ್ಮ ಸರ್ಕಾರದಾಗ ಎಲ್ಲರೂ ರಜಾ ಇರ್ತಾರಂತ ಹೇಳ್ತಾರ. ಹೇಳ್ತಾರ ಇಲ್ರಿ? ಗೌರ್ಮೆಂಟ್ ನೌಕರ್ಗಾರ ಎಲ್ಲರೂ ರಜೆ ಇರ್ತವೆ ಅಂತ ಹೇಳ್ತಾರ. ಭಾನುವಾರ ದಿನ ಸೈನ್ ಮಾಡ್ಯಾರ್ರಿ ಆ ತಾಯಿ ಯವ್ವ. ಏನವ್ವ ನೀನು ಯವ್ವ, ನಮ್ಮವ್ವ ನನ್ನ ತಾಯಿ. ಅದು ನಮ್ಮ ಹಿರೇಕೆರೂರಾಗದಾಳ ದುರ್ಗವ್ವ ಅಂತೇಳಂದು. ಮತ್ತೆ ಆಕಿದ ಹೇಳ್ಬೇಕಾಗುತ್ತ ಏನೋ ಗೊತ್ತಿಲ್ಲ. ಯಾಕಂದ್ರ ನಾ ತಾಯಿ ಮಾಡ್ಯಾಳ ಹೆಣ್ಮಕ್ಳದ ಹೊಟ್ಟಿ ಮೇಲೆ ಕಲ್ಲಂಗಡಿ ಹಣ್ಣಿನ ಗೋಳ ಕೊಯ್ದಂಗೆ ಕೊಯ್ದಾಳ ನಿಮ್ಮ ನರೇಗಾನ, ನಮ್ಮ ನರೇಗಾನ. ಆಯ್ತ್ರಿ.